ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು
ನಾ ಬಂದಾಗ ಅವತ್ತು ಇದೆಲ್ಲ ಇರ್ಲಿಲ್ಲ ಅಲ್ಲ?
ಹೌದು,
ಇವೆಲ್ಲ ಅದು ಮಾತ್ರ ಇತ್ತಷ್ಟೇ.
ರಾಯರ ಬಗ್ಗೆ ಸ್ವಲ್ಪ ಕೆಲವೊಂದು ತಿಳ್ಕೊಂಡಿರೋದು ಮತ್ತು ವೀಡಿಯೋಸ್ಗಳು ನೋಡಿರೋದು, ಹಾಗೆ ಕೆಲವರು ಹೇಳಿರೋ ವಿಷಯಗಳನ್ನ ನಾನು ನಿಮ್ಮ ಜೊತೆ ನಾನು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ.
ರೆಡಿ ಮಾಡ್ತಾ ಇದ್ರು ಎಂಟು ವರ್ಷ ಆಗಿ. ಇಲ್ಲೆಲ್ಲ ಮನಿಕೊಂತಾರಂತೆ ರಾತ್ರಿ ಹೊತ್ತು,
ಹಾಗೆ ನಾವು ರಾಯರ ಮಠಕ್ಕೆ
ಹೌದಾ?
ಫುಲ್ಲು ಮನಿಕೊಂಡ್ಬಿಡ್ತಾರೆ.
ಹೋಗಬೇಕು ಅಂತ ತುಂಬ ಸುಮಾರು ಇವಾಗಿಂದ ಅಂತಲ್ಲ,
ಓ, ಇದನ್ ಫ್ರೀಯಾಗಿ ಬಿಟ್ಬಿಡ್ತಾರೆ ಮಲ್ಕೊಳ್ಳಿ ಅಂತ.
ಹಾ,
ಒಂದು ನಾನು ಹೋಗಿ ಒಂದು ಎಂಟು ವರ್ಷದ ಹಿಂದೆ ಹೋಗಿದ್ದು. ಈಗ ರೀಸೆಂಟಾಗಿ ಒಂದು ತ್ರೀ ಇಯರ್ಸಿಂದ ನಾನು ತುಂಬ
ಓ ಕಾಲ್ ಸುಡುತ್ತೆ ಅಂತ ಅಲ್ಲೇ
ಇದಾಕಿರೋದು.
ರಾಯರ ಮಠಕ್ಕೆ ಹೋಗಬೇಕು, ಮಂತ್ರಾಲಯಕ್ಕೆ ಹೋಗಬೇಕು ಅಂತ ನನಗೆ ತುಂಬಾ ಯಾಕೋ ತುಂಬ ಅನಿಸ್ತಾ ಇತ್ತು, ಹೋಗಬೇಕು ಹೋಗಬೇಕು ಅಂತ.
ಅದು ನೆರಳು ವಿತ್ ಕಾಲು ಎರಡಕ್ಕೂ
ಬಟ್ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಅಚಾನಕ್ಕಾಗಿ ಅದೇನೋ ಅಂತಾರಲ್ಲ, ರಾಯರು ನಮ್ಮನ್ನ ನೋಡ್ಬೇಕಂದ್ರೆ ಅವರೇ ಕರ್ಸ್ಕೊತಾರೆ ಅಂತ, ಅದು ನಿಜವಾಗ್ಲೂ ಸತ್ಯ ಇರಬೇಕು, ಸತ್ಯದ ಮಾತೇ ಅನಿಸುತ್ತೆ. ಹಾಗೆ ನಾನು ಯಾಕೋ ತುಂಬ ಮನ್ಸಿಗೆ ಒಂಥರ ಬೇಜಾರು ಥರ ಆಗ್ತಿತ್ತು, ಮೈಕೈ ನೋವೆಲ್ಲ ತುಂಬ ಜಾಸ್ತಿ, ಹಾಗೆ ಒಂಥರ
ನೀನ್ ಸಿಕ್ಕಿದ ತಕ್ಷಣ ನಾ ಎದ್ದು ಬರ್ತಾನೆ ಇದ್ದೆ, ನಮಸ್ಕಾರ sir, madam, thank you very much ಅಂತ.
Thank you ಅಂತ ಹೇಳಿ ನಮಸ್ಕಾರ ಅನ್ಲಿಲ್ವಾ?
negative energy ಥರ ಪಾಸ್ ಆಗ್ತಾಯಿದೆ ಅನ್ನೋ ಥರ ನನಗೆ ತಲೆಯಲ್ಲಿ ಥಾಟ್ ಇತ್ತು.
ನೀನ್ ಒಬ್ನೇ ಕಪ್ಪ ಕಣಪ್ಪ ಹೇಳಿದ್, ನಾವ್ ಯಾರು.
ಸೊ ನಾನು ಮಠಕ್ಕೆ ಹೋಗಿ ಬಂದರೆ, ಮೇ ಬಿ ಮಂತ್ರಾಲಯಕ್ಕೆ ಹೋಗಿ ಬಂದರೆ ನನಗೆ ನಿಜವಾಗ್ಲೂ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಮನಸ್ಥಿತಿಯಿಂದ ನಾವು ಸಡನ್ನಾಗೆ ಬುಕ್ ಆಯಿತು. ಅದೇನೋ ಗೊತ್ತಿಲ್ಲಪ್ಪ, ಸಡನ್ನಾಗಿ ಏನೋ ಹೋಗೋ ಥರನೇ ಆಗೋಯ್ತು ತೀರ್ಮಾನ. ಹಾಗೆ ನಾವು ಪ್ಯಾಕೇಜಲ್ಲಿ ಹೋಗಿದ್ವಿ, ಸ್ಲೀಪರ್ ಹೋಲ್ ಸಾರಿ ಪ್ಯಾಕೇಜಲ್ಲ, ಸ್ಲೀಪರಲ್ಲಿ ಹೋಗಿದ್ವಿ. ನೈಟು ಸ್ಲೀಪರ್ ಬುಕ್ ಮಾಡಿಕೊಂಡು ತಿರ್ಗಾ ಬೆಳಗ್ಗೆ ಬುಕ್ ಮಾಡ್ಕೊಂಡ್ವಿ. ಅಲ್ಲಿ ರೂಮು ನಾವು ಹೋಗಿದ್ದು ನಿಜವಾಗ್ಲೂ ಯಾರ ಮಠಕ್ಕೆ ರಾಯರು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ರೆ ದಯವಿಟ್ಟು ನೀವು ಗುರುವಾರ ಹೊತ್ತು ಮಾತ್ರ ಹೋಗಬೇಡಿ. ಗುರುವಾರ ಹೋಗಬೇಡಿ, ಶನಿವಾರ ಮತ್ತು ಭಾನುವಾರ ಅಂತೂ ಕಾಲೇ ಇಡೋಕ್ಕಾಗಲ್ಲ, ಅಲ್ಲಿ ತುಂಬಾ ರಶ್ ಇರುತ್ತೆ. ನಾವು ಹೋಗಿದ್ದು ಮಂಗಳವಾರ ನೈಟ್ ಬಿಟ್ವಿ, ಸೋಮವಾರ ನೈಟ್ ಬಿಟ್ವಿ, ಮಂಗಳವಾರ ದರ್ಶನ ಮಾಡಿಕೊಂಡು ಬುಧವಾರ ನಾವು ಆಲ್ರೆಡಿ ವಾಪಸ್ ಬಂದುಬಿಟ್ವಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ದರ್ಶನ ಆಯಿತು. ಟೂ ಟೂ ಟೈಮ್ಸ್ ದರ್ಶನ ಮಾಡ್ಕೊಂಡ್ವಿ. ಬೆಳಗ್ಗೆ ದರ್ಶನ ಮಾಡಿಕೊಂಡು ರೂಮು ಬರೀ ಫೈವ್ ಅವರ್ಸ್ಗೆ ತೊಗೊಂಡ್ವಿ. ಫೈವ್ ಅವರ್ಸ್ಗೆ ಅರೌಂಡ್ ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಏನೋ ಆಯಿತು. ಸೊ ಅಲ್ಲಿ ಸ್ವಲ್ಪ ಸ್ಟೇ ಆಗಿ ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ತಿರ್ಗಾ ಫ ಫ್ರೆಶ್ ಅಪ್ ಆಗಿ ಹಾಗೆ ಮಠಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಊಟ ಮುಗಿಸ್ಕೊಂಡು ನೈಟು ತಿರ್ಗಾ ನಾವು ಸ್ಲೀಪರ್ ಹತ್ತಿದ್ದು ಬಂದ್ವಿ. ಹಾಗೆ ನಾನು ಹೀಗೆ ಏನು ಹೇಳಬೇಕು ಅಂದ್ಕೊಂಡು ಬಂದೆ ಅಂದರೆ, ಈಗ ರಾಯರಿಗೆ ಕುಂಕುಮ ಮತ್ತು ಗೆಜ್ಜೆ ವಸ್ ಗೆಜ್ಜೆ ವಸ್ತ್ರ ಹಾಕಬಾರ್ದು ಅಂತ ಹೇಳ್ತಾರೆ. ಅದು ನಾನು ರಾಯರ ಮಠಗಳಲ್ಲೂ ನೋಡಿದ್ದೀನಿ. ಕುಂಕುಮ ಕೂಡ ಹಾಗಲ್ಲ ಹಾಕಲ್ಲ, ಹಾಗೆ ಗೆಜ್ಜೆ ವಸ್ತ್ರ ಕೂಡ ಹಾಕೋದಿಲ್ಲ. ಈಗ ರೀಸೆಂಟಾಗೆ ನನಗೆ ತಿಳಿದಿದ್ದ ವಿಷಯ ಅಂದರೆ, ರಾಯರಿಗೆ ಯಾವುದೇ ರೀತಿ ಈ ಕಡ್ಡಿ ಅಂದರೆ ಊದುಗಡ್ಡಿಲಿ ಊದುಗಡ್ಡಿ ಬೆಳಗಬಾರ್ದಂತೆ, ಹಾಗೆ ಕರ್ಪೂರ ಕೂಡ ಬೆಳಗಬಾರ್ದಂತೆ. ಸೊ ನಾನು ಹೌದಾ ಅಂತ ಅದನ್ನು ಕನ್ಫರ್ಮೇಷನ್ಗೋಸ್ಕರ ನಾನು ಇಷ್ಟು ದಿನ ಗೊತ್ತಿಲ್ಲದೆ ಈ ತಪ್ಪನ್ನ ಮಾಡ್ತಿದ್ದೆ. ಅದು ಆ ಸಡನ್ನಾಗೆ ನನಗೆ ಸ್ಕ್ರಾಲ್ ಮಾಡ್ಬೇಕಾದ್ರೆ ಅದು ವಿಡಿಯೋ ನನಗೆ ಕಾಣಿಸ್ತು. ಸೊ ಅದನ್ನು ನೋಡಿದಾಗ ಹೌದಲ್ವಾ ಅಂತ ನಾನು ಮಠದಕ್ಕೆ ಹೋಗಿ ಚೆಕ್ ಮಠಕ್ಕೆ ಹೋಗೆಲ್ಲ ಚೆಕ್ ಮಾಡಿದಾಗ ಖಂಡಿತವಾಗ್ಲೂ ರಾಯರಿಗೆ ಊದುಗಡ್ಡಿ ಬೆಳಗಲ್ಲ, ಹಾಗೆ ಕರ್ಪೂರ ಕೂಡ ಬೆಳಗಲ್ಲ. ಅದು ಒಂದು ಕನ್ಫರ್ಮ್ ಆಯಿತು. ಆ್ಯಂಡ್ ಆ ತಪ್ಪನ್ನ ನಾನು ತಿರ್ಗಾ ರಿಪೀಟ್ ಮಾಡಲ್ಲ. ಆ್ಯಂಡ್ ಏಕಾದಶಿ ದಿನ ನನಗೆ ಗೊತ್ತಿರಲಿಲ್ಲ, ಯೂಶ್ವಲಿ ನೈವೇದ್ಯಕ್ಕೆ ದೇವ್ರಿಗೆ ಇಟ್ಬಿಡ್ತಿದ್ದೆ, ಹಾಗೆ ದೇವ್ರಿಗೆ ಹೂವದ ಅಲಂಕಾರ ಎಲ್ಲ ಮಾಡ್ತಿದ್ದೆ. ರಾಯರಿಗೆ ಏಕಾದಶಿ ದಿನ ಯಾವುದೇ ಹೂವು ಕೂಡ ಇಡೋಂಗಿಲ್ಲ ಅಂತೆ, ಜಸ್ಟ್ ತುಳಸಿ ಬಿಟ್ಟು ಹಾಗೆ ಅವ್ರಿಗೆ ಒಂದು ಗ್ಲಾಸಷ್ಟು ಬೆಳ್ಳಿ ಲೋಟದಲ್ಲೋ ಇಲ್ಲ ಯಾವ್ದಾರ ಲೋಟದಲ್ಲಿ ಒಂದು ಗ್ಲಾಸಷ್ಟು ನೀರು ಇಟ್ಟರೆ ಸಾಕಂತೆ, ನೈವೇದ್ಯ ಕೂಡ ಏನೂ ಇಡಬಾರ್ದು. ನಮಗೆ ಗೊತ್ತಿಲ್ಲ, ಕಡ್ಡಿ ಕರ್ಪೂರ ನಾವು ಮನೆ ದೇವ್ರುಗಳಿಗೆ ಪೂಜೆ ಮಾಡ್ಬೇಕಾದ್ರೆ ಸಾಮಾನ್ಯವಾಗಿ ಇದು ಹಾಗೆ ಇರುತ್ತೆ ಅಂತ. ಕಡ್ಡಿ ಧೂಪ ಎಲ್ಲ ಯಾವುದು ಕೂಡ ಧೂಪ ಕಡ್ಡಿ ಇದನ್ನೆಲ್ಲ ಕಡ್ಡಿ ಬೆಳಗೋದು ಹಾಗೆ ಕರ್ಪೂರ ಬೆಳಗೋದು ಇದು ಯಾವುದೇ ಕಾರಣಕ್ಕೂ ಮಾಡಬಾರ್ದಂತೆ. ಸೊ ಇಷ್ಟು ವಿಷಯ ತಿಳ್ಕೊಂಡಾಗ ನಮಗೆ ಒಬ್ರೊಬ್ಬರಿಂದ ಒಂದೊಂದು ವಿಷಯನ ತಿಳ್ಕೊಂಡಾಗ ರಾಯರ ಪೂಜೆ ಮಾಡೋದು ನಮಗೆ ಹೇಗೆ ಪದ್ಧತಿಯಾಗಿ ಮಾಡ್ಬೋದು ಅಂತ ಒಂದೊಂದು ವಾರಕ್ಕೂ ನಾವು ಒಂದೊಂದು ವಿಷಯ ಕಲೀತಾ ಹೋಗ್ತೀವಿ. ಹಾಗೆ ವೃತ್ತಿಕ
ಹಾಗೆ ರಾಯರಿಗೆ ಬರೀ ತುಪ್ಪದ ಆರತಿ ಮಾತ್ರ ಬೆಳಗಬೇಕಂತೆ. ಮೃತ್ಯುಕ ಬಗ್ಗೆ ನಿಮಗೂ ಗೊತ್ತು, ನಮಗೂ ಗೊತ್ತು, ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದ್ದೀವಿ. ಅದನ್ನು ಹೇಗಾರು ನಾನು ಕಲೆಕ್ಟ್ ಮಾಡಬೇಕು ಅಂತ ಹೀಗೆ ಒಬ್ಬರು ಯೂಟ್ಯೂಬಲ್ಲಿ ಹೇಳಿದ್ರು, ಈ ಥರ ನಿಮಗೆ ಅಲ್ಲಿ ರಾಯರು ಮಂತ್ರಾಲಯಕ್ಕೆ ಹೋದಾಗ ನಿಮಗೆ ಸಿಗುತ್ತೆ ಅಂತ. ಅದ್ರ ಬಗ್ಗೆ ನನಗೆ ಫುಲ್ ಕಾನ್ಫಿಡೆಂಟ್ ಇರಲಿಲ್ಲ, ನಿಜವಾಗ್ಲೂ ಸಿಗುತ್ತಾ ಅಂತ.
ಅಲ್ಲಿ ಅಲ್ಲಿ ಯಾರೋ ಅಂದರು ಅವ್ರು ಇದ್ದರೆ ಕೊಡ್ತಾರೆ ನಿಮಗೆ, ಇಲ್ಲ ಅಂದರೆ ಸಿಕ್ಕೋದಿಲ್ಲ ಅಂತ. ಅರ್ಚಕರ ಬಡಾವಣೆಗೆ ಹೋಗಿ ಜಸ್ಟ್ ನಾನು ಹೋಗಿ ನಿಂತ್ಕೊಂಡ್ರೆ ಅಲ್ಲಿ ಒಬ್ಬರು ಲೇಡಿ ಬಂದರು ಈಚೆ. ಸೊ ಅದನ್ನು ನೋಡಿ ನಾನು ಅದನ್ನು ನಿಮಗೂ ಕೂಡ ತೋರಿಸ್ಬೇಕು, ಯಾವ ರೂಟಲ್ಲಿ ಹೋಗಬೇಕು, ಅಡ್ರೆಸ್ ತೋರಿಸ್ಬೇಕು ಅಂತ ಕೂಡ ನಾನು ವಿಡಿಯೋ ಮಾಡಿಕೊಂಡೆ. ವಿಡಿಯೋನೂ ಕೂಡ ಇತ್ತು. ಅದು ಏನೋ ಅಪ್ಪ ಅದು ಫುಲ್ಲು ಬ್ಲ್ಯಾಕಾಗಿ ಬಂದಿತ್ತು, ವಿಡಿಯೋ ಕೂಡ ರೆಕಾರ್ಡ್ ಆಗಲಿಲ್ಲ. ಅದು ನಮ್ಮ ನಮಗೆ ಲಕ್ಕಿದ್ದರೆ ಅದು ಸಿಗಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಸಿಗುತ್ತೆ. ನೀವು ರಾಯರ ಮಠಕ್ಕೆ ಹೋದಾಗ, ಮಂತ್ರಾಲಯಕ್ಕೆ ಹೋದಾಗ ಅರ್ಚಕರ ಬಡಾವಣೆಗೆ ಹೋಗಿ ವೃತ್ತಿಕ ಬೇಕು ಅಂತ ಜಸ್ಟ್ ಹೋಗಿ ಕೇಳಿ. ಅಲ್ಲಿ ಅರ್ಚಕರ ಬಡಾವಣೆಗೆ ಹೋಗಿ ಅಲ್ಲಿ ಯಾರು ಹೇಳ್ತಾರೆ, ಅಲ್ಲೋಗಿ ನೀವು ಸುಮ್ಮನೆ ನಿಂತ್ಕೊಂಡ್ರೆ ಸಾಕು, ಅವರೇ ಬರ್ತಾರೆ, ಏನಕ್ಕೆ ಅಂತ ಕೇಳ್ತಾರೆ. ನಮ್ಗೆ ವೃತ್ತಿಕ ಬೇಕು ಅಂದರೆ ಕೂತ್ಕೊಳ್ಳಿ ಅಂತ ಹೇಳಿ ತಂದು ಕೊಡ್ತಾರೆ. ನಿಜವಾಗ್ಲೂ ಅದು ಮನೆಗೆ ತಂದು ಕೊಟ್ಟಾಗ ಮ ನಮ್ಮ ಆರೋಗ್ಯ ಒಂದು ಸ್ವಲ್ಪ ಏರುಪೇರಾದಾಗ ಒಂದು ಸ್ವಲ್ಪ ಅದನ್ನು ನೀರಿಗೆ ಹಾಕ್ಕೊಂಡು ಅದನ್ನು ಕುಡಿಯೋದ್ರಿಂದ ನಿಜವಾಗ್ಲೂ ಒಳ್ಳೆಯದಾಗತ್ತೆ. ಹಾಗೆ ಅದನ್ನು ಇಟ್ಕೊಂಡು ಸದಾ ನಾನು ಪೂಜೆ ಮಾಡ್ತೀನಿ. ಹಣೆ ಕೂಡ ಇಟ್ಕೊತೀನಿ. ಸ್ವಲ್ಪ ನನಗೆ ಕೋಪ ಜಾಸ್ತಿ ಮತ್ತು ಸಡನ್ನಾಗಿ ಕೋಪ ಬಂದ್ಬಿಡುತ್ತೆ. ಹಾಗೆ ಏನು ಒಂದೊಂದು ಸತಿ ತುಂಬಾ ಬೇಜಾರಾಗೋಗುತ್ತೆ. ಅಂಥ ಟೈಮಲ್ಲಿ ನಾನು ಅದನ್ನು ಒಂದು ಸ್ವಲ್ಪ ಹುಷಾರು ತಪ್ಪಿದಾಗ ಎಲ್ಲನೂ ನಾನೊಂದು ಸ್ವಲ್ಪ ಬಾಯಿಗೆ ನೀರಿಗೆ ಹಾಕ್ಕೊಂಡು ತೀರ್ಥ ಥರ ತೊಗೊತೀನಿ. ನೀವು ಅದನ್ನು ನಿಮಗೂ ಬೇಕು ಅಂದರೆ ನೀವು ಅಲ್ಲಿ ಹೋಗ್ಬೋದು. ಬಹುಶಃ ನೀವು ಹೋದಾಗ ಸಿಕ್ಕಿದ್ರೆ ನಿಮ್ಗೆ ಲಕ್ಕು, ಅವ್ರು ಇದ್ದರೆ ಕೊಡ್ತಾರೆ, ಇಲ್ಲ ಅಂದರೆ ಇಲ್ಲ. ಕೆಲವರು ಇನ್ನೊಬ್ಬರು ಯಾರೋ ನಮ್ಮ ಕಡೆನ ಕೇಳ್ಕೊಂಡು ಹೋಗಿದ್ರಂತೆ, ಸಿಕ್ಕಲಿಲ್ವಂತೆ. ಸೊ ಅದು ಸಿಕ್ಕಿದ್ರೆ ಒಂದು ಲಕ್ ಅಂತ ಕೂಡ ಹೇಳ್ಬೋದು. ಹಾಗೆ ರಾಯರು ಭಕ್ತರಾಗೋದು ತುಂಬಾ ಸುಲಭ ಅಲ್ಲ ಅಂತಾರೆ. ಒಂದೊಂದು ಸತಿ ನಮಗೆ ಏನೋ ಒಂದು ನಾವು ಅಂದ್ಕೊಂಡಿದ್ದು ಆಗಿಲ್ಲ, ನಾವು ಅಂದ್ಕೊಂಡಿದ್ದು ನಡೀಲಿಲ್ಲ ಅಂದಾಗ ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತಪ್ಪ, ಯಾಕಪ್ಪ ಈ ಪೂಜೆ ಪುನಸ್ಕಾರ ಎಲ್ಲ ಬಿಟ್ಬಿಡೋಣ, ನನ್ನ ಮನ್ಸಿಗೂ ತುಂಬ ಅನಿಸ್ಬಿಟ್ಟಿದೆ, ಬಿಟ್ಬಿಡೋಣ, ಪೂಜೆ ಮಾಡೋದು ಬೇಡ, ಮಠಕ್ಕೆ ಹೋಗೋದು ಬೇಡ, ಏನೂ ಬೇಡ ಅಂತ. ಅದು ಏನೋ ನನಗೆ ಆ ಥರ ಹಂಗೆ ಅಂದ್ಕೊಂಡಿದ್ರು ಗುರುವಾರ ನನಗೇನು ಈ ಸಡನ್ನಾಗಿ ನಾನೇ ಬೇಗ ಎದ್ದೇಳ್ತೀನಿ, ಬೇಗ ಬೇಗ ಹೂವುಗಳೆಲ್ಲ ತರ್ತೀನಿ, ರಾಯರಿಗೆ ತುಳಸಿ ಆಗಲಿ ನೈವೇದ್ಯಕ್ಕಾಗಲಿ ಎಲ್ಲನೂ ತೊಗೊಂಬಂದು ನಾನು ನನ್ನ ಇಚ್ಛೆ ಅಂತ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಪೂಜೆನ. ಅದು ಎಷ್ಟೋ ಸತಿ ನಮಗೆ ದೇವ್ರ ಮೇಲೆ ಕೋಪ ಬಂದಿದ್ರು ನಮಗೆ ಅದು ರೂಢಿ ಆಗೋಗುತ್ತೆ. ಹಾಗೆ ದೇವ್ರ ಮೇಲೆ ನಮ್ಮ ಹಣೆಬರ ಅನ್ನೋದು ಚೆನ್ನಾಗಿದ್ದರೆ ಖಂಡಿತವಾಗ್ಲೂ ಚೆನ್ನಾಗಾಗುತ್ತೆ. ನಮಗೆ ಪೂರ್ವಜನ್ಮದ ಪಾಪ ಅದು ಇದು ಏನೋ ಇದೆ, ಅದೆಲ್ಲ ಪರಿಹಾರ ಆಗಿ ರಾಯರು ನಮ್ಗೆ ಒಲಿಬೇಕಲ್ವ, ಅದೊಂದು ಟೈಮ್ ತೊಗೊಂಡೇ ತೊಗೊಳುತ್ತೆ. ಆ ಟೈಮ್ ತೊಗೊಳೋದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ. ಖಂಡಿತ ರಾಯರು ಭಕ್ತರ ಆಗಿದ್ದೀವಿ ನಾವು, ಒಬ್ಬರು ನೋಡಿಕೊಂಡು ನಾವು ಮಾಡಬೇಕು ಅಂತ ಮಾಡಿಲ್ಲ. ಸೊ ನಮ್ಮ ಮನಸ್ಸಿಗೆ ನಾವು ಮಾಡಬೇಕು ಅಂತ ನಾನು ಇವಾಗ ಅಂತಲ್ಲ, ಒಂದು ಇಪ್ಪತ್ತು ವರ್ಷದಿಂದ ನಾನು ರಾಯರು ಮಠಕ್ಕೆ ಹೋಗೋದು, ರಾಯರು ಪೂಜೆ ಮಾಡೋದು ಮಾಡ್ಕೊಬಂದಿದ್ದೀನಿ. ಈಗೂ ಅಷ್ಟೇ, ನನ್ನ ತುಂಬಾ ಕೆಟ್ಟ ಕೆಟ್ಟ ಪರಿಸ್ಥಿತಿಲೆಲ್ಲ ರಾಯರು ನನ್ನ ಕೈ ಹಿಡ್ದು ಎತ್ತಿದ್ದಾರೆ. ಹಾಗೆ ಇನ್ನು ಮುಂದಕ್ಕೂ ಎತ್ ನನ್ನ ಕೈ ಹಿಡಿತಾರೆ ಅನ್ನೋ ಭರವಸೆ ಕೂಡ ನನಗೆ ತುಂಬಾ ಇದೆ. ಯಾಕೋ ಗೊತ್ತಿಲ್ಲ, ಈ ವಿಷಯಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಆಸೆ ಆಯಿತು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.